ಏಮ್ಸ್ಗಾಗಿ ಸಿಂಧನೂರಿನಲ್ಲಿ ಹೋರಾಟ. ಜಿಲ್ಲೆಯ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಹಾಗೂ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯತನದಿಂದ ಏಮ್ಸ್ ಹೋರಾಟವು 1000 ದಿನಕ್ಕೆ ಕಾಲಿಟ್ಟಿದೆ ಎಂದು ತಾಲೂಕು ಹೋರಾಟ ಸಮಿತಿ ಮುಖ್ಯಸ್ಥರಾದ ಡಿಎಚ್ ಕಂಬಳಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರವಾಸಿ ಮಂದಿರದ ತಹಸೀಲ್ ಕಚೇರಿಯ ಆವರಣಕ್ಕೆ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿ ಕಾಣದೆ ರಾಯಚೂರು ಜಿಲ್ಲೆ ಎಲ್ಲಾ ರಂಗಗಳಲ್ಲಿ ಎಲ್ಲ ಇದ್ದು ಇಲ್ಲದಂತಾಗಿ ಇಡೀ ದೇಶದಲ್ಲಿ ಹಿಂದುಳಿದಿದೆ. ಆರೋಗ್ಯ ರಕ್ಷಣೆಯಲ್ಲಿ ಉನ್ನತ ವೈದ್ಯಕೀಯ ಸೇವೆ, ವೈದ್ಯಕೀಯ ತಂತ್ರಜ್ಞಾನ ಕೊರತೆಯಿಂದಾಗಿ ರೋಗಗಳ ಆಧಾರವಾಗಿ ಅತಿ ಹೆಚ್ಚು ರೋಗಿಗಳು ಸಾವನ್ನಪ್ಪುತ್ತಿದ್ದಾರೆ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವಂತೆ ಆಗ್ರಹಿಸಿ ದಿನಾಂಕ 13/5/2018ರಿಂದ ರಾಯಚೂರಿನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಯುತ್ತಿದೆ, ಇಂದಿಗೂ ಮುಂದುವರಿಯುತ್ತಿದೆ. ಈ ಸುದೀರ್ಘ ಚಾರಿತ್ರ್ಯ ಹೋರಾಟಕ್ಕೆ ಇಡೀ ಕಲ್ಯಾಣ ಕರ್ನಾಟಕ ಎಲ್ಲ ಜಿಲ್ಲೆಗಳ ಸಂಘ ಸಂಸ್ಥೆಗಳು ಜನತೆ ಅಭೂತಪೂರ್ವವಾಗಿ ಬೆಂಬಲಿಸಲಿವೆ ಎಂದು ಹೇಳಿದರು. ಈ ವೇಳೆ ಡಿಎಚ್ ಕಂಬಳಿ, ಜೋಳದ ರಾಶಿ, ನಿರುಪಾದಿ ಪಂಪಯ್ಯ ಸ್ವಾಮಿ ಸಾಲಿಮಠ್, ಮೊಹಮ್ಮದ್ ಹುಸೇನ್, ಡಾಕ್ಟರ್ ವಾಸಿಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ನಿಮಗೆ ಅನ್ಯಾಯ ಮಾಡಿದ್ದೀವಿ, IIT ಸಿಗಲೇಬೇಕಾಗಿತ್ತು ಅನ್ನೋದನ್ನು ಪಶ್ಚಾತ್ತಾಪ ಪಟ್ಕೊಂಡಿರುವಂಥ ಯಡಿಯೂರಪ್ಪ, ನಿಮಗೆ ಕೇಂದ್ರ ಸರ್ಕಾರದಿಂದ ನಿಮಗೆ ಈ ಸರಿ ಏಮ್ಸನ್ನು ಮಂಜೂರು ಮಾಡೋದಕ್ಕೆ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದು, ಬಿಫೋರ್ ಎಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ ಒಳಗಡೆನೂ ಹೇಳಿದ್ದು, ಅದೆಲ್ಲ ಹೇಳಿದ್ದು. ಹೇಳಿ ಆದಾಗ್ಯೂ ಕೂಡ ಏನಪ್ಪ ಅಂತಂದ್ರೆ ಕೆಲಸ ಆಗಲಿಲ್ಲ. ಮತ್ತೆ ಈ ಹೊಸ ಸರ್ಕಾರ ಬಂತಲ್ಲ, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದರು. ಈ ಸರ್ಕಾರದಲ್ಲಿ ಒಂದಿಷ್ಟು ಇವರಿಗೆ ಒಂದಿಷ್ಟು ಜ್ಞಾನೋದಯ ಆಗಿ, ಇಲ್ಲಪ್ಪ ರಾಯಚೂರಿಗೆ ಏಮ್ಸ್ ಕೊಡುವಂಥದ್ದು ನ್ಯಾಯ ಇದೆ ಅಂಥೇಳಿ ನಾವು ಇಲ್ಲಿ ನಿರಂತರವಾಗಿ ನಡೆಯುವಂಥ ಹೋರಾಟಕ್ಕೆ ಸ್ಪಂದನೆ ಮಾಡಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲ್ಪಟ್ಟಿತ್ತು. ಒಂದು ವರ್ಷ ಆಯ್ತು ಶಿಫಾರಸು ಮಾಡಿ. ಶಿಫಾರಸು ಮಾಡಿದಾಗ್ಯೂ ಕೂಡ ಇಲ್ಲಿವರೆಗೆ ಸಕಾರಾತ್ಮಕವಾಗಿರುವಂಥ ಸ್ಪಂದನೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಮತ್ತು ಈ ಮಧ್ಯೆ ಡೆಲ್ಲಿಗೆ ಹೋಗಿ ಹೋರಾಟ ಮಾಡಲಾಗಿದೆ. ಹಲವಾರು ಬಾರಿ 100 ದಿನಕ್ಕೊಮ್ಮೆ ಹೋರಾಟ, 2 ದಿನಕ್ಕೊಮ್ಮೆ ಹೋರಾಟ, 300 ದಿನಕ್ಕೊಮ್ಮೆ ಹೋರಾಟ, 5 ದಿನಕ್ಕೊಮ್ಮೆ, 500 ದಿನಕ್ಕೊಮ್ಮೆ, 100 ದಿನಗಳಿಗೊಮ್ಮೆ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಇಷ್ಟೆಲ್ಲ ಆದಾಗ್ಯೂ ಕೂಡ ಇಲ್ಲಿಯ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಮತ್ತು ಬೇರೆ ಬೇರೆ ಸಂಘಟನಾತ್ಮಕ ಕೊರತೆಯ ಕಾರಣಕ್ಕಾಗಿ ಇಲ್ಲಿವರೆಗೆ ಏಮ್ಸನ್ನು ಮಂಜೂರು ಮಾಡೋದರಲ್ಲಿ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ. ಅದಕ್ಕೋಸ್ಕರವಾಗಿ ಈ 1000 ದಿನಗಳಾಗುವಂಥ ನಾಳೆಗೆ 5ನೇ ತಾರೀಕಿಗೆ ಎಲ್ಲ ಕಡೆಗೂ ಹೋರಾಟ ಮಾಡ್ತಾ ಇದ್ದೀವಿ. ಸಿಂಧನೂರಿನಲ್ಲೂ ಕೂಡ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ವಿದ್ಯಾರ್ಥಿ ಯುವಜನರು ಎಲ್ಲರೂ ಸೇರ್ತಾರೆ, ಎಲ್ಲರೂ ಸೇರಬೇಕು. ಪಕ್ಷಾತೀತವಾಗಿ ನಡೆಯುವಂಥ ಈ ಹೋರಾಟವನ್ನು ಎಲ್ಲರೂ ಬೆಂಬಲಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ. ದೊಡ್ಡದೊಂದು ಶಾಮಿಯಾನ ಹಾಕಿ ಶಾಮಿಯಾನ ನಿರಂತರವಾಗಿ ಒಂದು ವರ್ಷ ಆಗ್ತಾ ಇದೆ. 5ನೇ ತಾರೀಕಿಗೆ ನಾಳೆಗೆ ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷ ಆದರೂ ಕೂಡ ಇಲ್ಲಿ ಹೋರಾಟ ಸಮಿತಿಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲ. ಮೊನ್ನೆ ಕೇಂದ್ರ ಸಚಿವರೊಬ್ಬರು ಹೇಳಿದ್ದಾರೆ, ಏನಂತ ಹೇಳಿದರೆ, ರಾಜ್ಯ ಸರ್ಕಾರ ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಒಪ್ಪಿದರೆ ನಾವು ಏಮ್ಸ್ ಕೊಡೋದಕ್ಕೆ ಪರಿಶೀಲನೆ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆ ಇದು ತುಂಬ ಪ್ರೈಮರಿ ಹೇಳಿಕೆ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ, ಈ ಒಂದು ವರ್ಷದಿಂದಲೇ ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಲಾಗಿದೆ. ರಾಯಚೂರಿನಲ್ಲಿ ಏಮ್ಸ್ ಆಗೋದಕ್ಕೆ, ಏಮ್ಸ್ ಸ್ಥಾಪನೆ ಮಾಡೋದಕ್ಕೆ ಬೇಕಾಗಿರುವಂಥ ಮೂಲ ಸೌಕರ್ಯಗಳ ಕುರಿತು ಸಮಗ್ರವಾಗಿರುವಂಥ ವರದಿಯನ್ನು ಜಿಲ್ಲಾಧಿಕಾರಿಗಳು ಸಲ್ಲಿಸಿದ್ದಾರೆ. ಸಮಗ್ರವಾಗಿರುವಂಥ ಮೂಲಭೂತ ಸೌಕರ್ಯದ ವರದಿಯನ್ನು ಸಲ್ಲಿಸಿದಾಗ್ಯೂ ಕೂಡ ಇನ್ನೂ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸೋದಾದರೆ ನಿಮಗೆ ಏಮ್ಸ್ ಕೊಡೋದಕ್ಕೆ ಯೋಚನೆ ಮಾಡ್ತೀವಿ ಅನ್ನುವಂಥ ಧೋರಣೆ ಎಷ್ಟು ಸಮಂಜಸ ಅನ್ನುವಂಥದ್ದು ಒಂದು ಪ್ರಶ್ನೆ. ನಮ್ಮ ಏಮ್ಸ್ ಹೋರಾಟ ಸಮಿತಿಯಿಂದ ಈಗೇನು 1000 ದಿನಗಳಾಗ್ತಾ ಇದೆ, 1000 ದಿನಗಳಾಗುವಂಥ 5ನೇ ತಾರೀಕು ಒಂದು ಬೃಹತ್ತಾಗಿರುವಂಥ ಪ್ರತಿಭಟನೆ ಮಾಡೋದಕ್ಕೆ ಜಿಲ್ಲೆಯಾದ್ಯಂತ ತೀರ್ಮಾನ ಕೈಗೊಳ್ಳಲಾಗಿದೆ. ಸಿರವಾರಿನಲ್ಲಿ ಬಂದ್ ನಡೀತಾ ಇದೆ. ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ದೊಡ್ಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸಿಂಧನೂರಿನಲ್ಲಿಯೂ ಬಹುದೊಡ್ಡ ಪ್ರತಿಭಟನೆಯನ್ನು ಮಾಡೋದಕ್ಕಾಗಿ ನಾವು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ ನಿನ್ನೆ. ಈ ಸಭೆಯಲ್ಲಿ ತೀರ್ಮಾನ ಆಗಿದೆ. ಎಲ್ಲ.